ನಮಸ್ಕಾರ ವೀಕ್ಷಕರೇ, ಭಾರತದ ರಾಜಕೀಯ ಸುದ್ದಿಗಳ ಪೈಕಿ ಸದ್ಯ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋದು ರೆಸ್ಲರ್ಗಳಾದ ವಿನೇಶ್ ಪೋಗತ್ ಹಾಗೂ ಬಜರಂಗ್ ಪುನಿಯಾ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇರೋದು. ಇಬ್ಬರು ರಾಹುಲ್ ಗಾಂಧಿ ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಜೊತೆಗೆ ಇರೋ ಫೋಟೋಗಳು ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇಬ್ಬರು ಈ ಫೋಟೋಗಳಲ್ಲಿ ಖುಷಿ ಖುಷಿಯಾಗಿರೋದು ಮೇಲ್ನೋಟಕ್ಕೆ ಎದ್ದು ಕಾಣಿಸ್ತಾ ಇದೆ. ಹರಿಯಾಣದಿಂದ ಇವರಿಬ್ಬರಿಗೂ ಟಿಕೆಟ್ ಸಿಗೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಇನ್ನೊಂದೆಡೆ ವಿನೇಶ ಪೋಗತ್ರಿಂದ ಆರೋಪಕ್ಕೆ ಒಳಗಾಗಿದ್ದ ಬಿಜೆಪಿ ನಾಯಕ ಬ್ರಿಜ್ಭೂಷಣ್ ಸಿಂಗ್ ಸಾರ್ವಜನಿಕ ಸಮಾವೇಶದಲ್ಲಿ ಕಣ್ಣೀರಿಟ್ಟಿದ್ದಾರೆ. ಅವತ್ತೇ ನಾನು ಹೇಳಿದ್ದೆ, ನನ್ನನ್ನ ಯಾರು ನಂಬಲಿಲ್ಲ ಅಂತ ಬೇಸರ ಹೊರಹಾಕಿದ್ದಾರೆ. ಈ ಇನ್ಸಿಡೆಂಟ್ ಬೆನ್ನಲ್ಲೇ ಕಾಂಗ್ರೆಸ್ ದನಿ ಏರಿಸಿದ್ದ ಎಲ್ಲಾ ಘಟನೆಗಳ ಮೇಲೂ ಭಾರತೀಯರಿಗೆ ಅನುಮಾನ ಬರ್ತಾ ಇದೆ. ಹಾಗಿದ್ರೆ ವಿನೇಶ್ ಪೋಗತ್ ಹಾಗೂ ಪುನಿಯಾ ಕಾಂಗ್ರೆಸ್ ಕೈಗೊಂಬೆಗಳ? ಈ ಪ್ರಕರಣದಲ್ಲಿ ಯಾರೆಲ್ಲ ಕಾಂಗ್ರೆಸ್ ಬೆನ್ನಿಗೆ ನಿಂತಿದ್ರು? ಮೋದಿ ಸೈಲೆಂಟ್ ಇದ್ದಿದ್ ಯಾಕೆ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮೋದಿ ಸರ್ಕಾರದ ವಿರುದ್ಧ ಬೀದಿಲಿ ಕೂತು ಪ್ರತಿಭಟನೆ ಮಾಡಿದ್ದವರಲ್ಲಿ ಪ್ರಮುಖ ರೆಸ್ಲರ್ಗಳೆಲ್ಲ ಈಗ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಇವರೆಲ್ಲ ನಮ್ಮ ಮೇಲೆ ದೌರ್ಜನ್ಯ ಆಯ್ತು ಅಂತ ಹೇಳಿದಾಗ ಭಾರತೀಯರು ಹೇಗೆ ಪ್ರತಿಕ್ರಿಯಿಸಿದ್ರು ಅನ್ನೋದು ನೆನಪಿದೆಯಾ? ನೀವು ನಮ್ಮ ದೇಶದ ಹೆಮ್ಮೆ, ನಿಮಗೆ ಇಂಥ ಅನ್ಯಾಯ ಆಗಬಾರ್ದಿತ್ತು. ನೀವು ಮಾತ್ರ ಅಲ್ಲ, ದೇಶದ ಯಾವ ಹೆಣ್ಣು ಮಕ್ಕಳಿಗೂ ಇಂಥ ಅನ್ಯಾಯ ಆಗಬಾರ್ದು ಅಂತ ಅಭಿಪ್ರಾಯವನ್ನ ಹೊರ ಹಾಕಿದ್ರು. ಅಂದಹಾಗೆ ಈ ಅಭಿಪ್ರಾಯ ಹೊರ ಹಾಕಿದ್ದವರು ದೊಡ್ಡ ದೊಡ್ಡ ವಿದ್ವಾಂಸರೋ ಅಥವಾ ಇನ್ಯಾರೋ ಗಣ್ಯ ವ್ಯಕ್ತಿಗಳಲ್ಲ. ನಿತ್ಯ ಸೀರಿಯಲ್ ನೋಡಿ ಕಣ್ಣೀರು ಹಾಕಿ ತಾವಾಯ್ತು ತಮ್ಮ ಜೀವನ ಆಯ್ತು ಅಂತ ಶಿಸ್ತಿನಿಂದ ಬದುಕ್ತಾ ಇರೋ ಜನಸಾಮಾನ್ಯರು. ಅರ್ಥಾತ್ ನಿಜಕ್ಕೂ ಅವರೆಲ್ಲ ಮುಗ್ಧ ಜೀವಿಗಳು. ಇವತ್ತು ಅದೇ ಮುಗ್ಧರ ಮುಂದೆ ಈ ಘಟಾನುಘಟಿಗಳು ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ರೆ ಜನರು ಯಾವುದನ್ನ ನಂಬೋದು ಯಾವುದನ್ನ ಬಿಡೋದು ಅಂತ ಗೊತ್ತಾಗದೆ ಕಂಗಾಲಾಗಿದ್ದಾರೆ. ವಿನೇಶ್ ಪೋಗತ್ ಹಾಗೂ ಬಜರಂಗ್ ಪುನಿಯಾ ಇಬ್ಬರು ಅಧಿಕೃತವಾಗಿ ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ರಾಜಕೀಯಕ್ಕೆ ಬಂದಿರೋ ಹಿನ್ನೆಲೆ ಕೇಂದ್ರ ಸರ್ಕಾರದಿಂದ ಕ್ರೀಡಾಪಟುಗಳು ಅನ್ನೋ ಕಾರಣಕ್ಕೆ ನೀಡಿದ್ದ ರೈಲ್ವೆ ಉದ್ಯೋಗಕ್ಕೆ ರಾಜೀನಾಮೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನ ಪ್ರಮುಖ ಅಂದ್ರೆ ಗಾಂಧಿ ಕುಟುಂಬದ ಪ್ರಧಾನಿ ಅಭ್ಯರ್ಥಿ ರಾಹುಲ್ ಜೊತೆಗೆ ಹಲವು ದಿನಗಳಿಂದ ಇವರು ಕಾಣಿಸಿಕೊಂಡಿದ್ರು. ಈಗ ಪಕ್ಷ ಸೇರ್ಪಡೆ ಹಿನ್ನೆಲೆ ಎಐಸಿಸಿ ಅಧ್ಯಕ್ಷ Mallikarjuna Kharge, general secretary KC Venugopal ಜೊತೆ ಕಾಣಿಸಿಕೊಂಡಿದ್ದಾರೆ. ಕಾಂಗ್ರೆಸ್ನ ಶಾಲ್ ಹಾಕುವ ಮೂಲಕ ಇಬ್ಬರನ್ನು ಕೆಸಿ ವೇಣುಗೋಪಾಲ್ ಪಕ್ಷಕ್ಕೆ ಬರಮಾಡಿಕೊಂಡ್ರು. ಈ ಸಂಬಂಧ ವೈರಲ್ ಆಗ್ತಾ ಇರೋ ವಿಡಿಯೋ ಫೋಟೋಗಳಲ್ಲಿ ಬಜರಂಗ್ ಪುನಿಯಾ ಹಸನ್ಮುಖಿಯಾಗಿ ಕಾಣಿಸಿಕೊಂಡಿದ್ದಾರೆ. ಇದನ್ನ ನೋಡ್ತಾ ಇರೋ ಜನರು ಬಹುಶಃ ಪುನಿಯಾರ ಬಹಳ ದಿನಗಳ ಕನಸು ಇಂದು ಈಡೇರಿದಂತೆ ಕಾಣಿಸ್ತಾ ಇದೆ ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಸ್ವಲ್ಪ ಗೂಗಲ್ ಸರ್ಚ್ ಮಾಡಿ ರೆಸ್ಲರ್ಸ್ ಕೇಸ್ ಅಂತ ನೋಡಿದ್ರೆ ನಿಮಗೆ ರಾಶಿ ರಾಶಿ ಫೋಟೋಗಳು ಸಿಗ್ತಾ ಹೋಗುತ್ತವೆ. ಇವರೆಲ್ಲ ಹೋರಾಟ ಮಾಡ್ತಾ ಇರೋದು, ಮೋದಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇರೋದು, ಇವರನ್ನ ನಿಯಂತ್ರಿಸೋದಕ್ಕೆ ಪೊಲೀಸರು ಹರಸಾಹಸ ಪಡ್ತಾ ಇರೋದು, ಈ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ಎಳೆದಾಡಿರೋದು, ಹೀಗೆ ನಾನಾ ರೀತಿಯ ಫೋಟೋಗಳಿವೆ.
ಅವತ್ತು ಈ ಘಟನೆ ಸಂಬಂಧ ಕಾಂಗ್ರೆಸ್ ನಾಯಕರು ಬೀದಿಯಲ್ಲಿ ಬೆಂಬಲ ನೀಡ್ತಾ ಇದ್ರೆ, ಇತ್ತ ಸೋಷಿಯಲ್ ಮೀಡಿಯಾಗಳಲ್ಲಿ ಸ್ವಯಂ ಘೋಷಿತ ಬುದ್ಧಿವಂತರು ಬಣ್ಣ ಬಣ್ಣದ ಪದಗಳನ್ನ ಜೋಡಿಸಿ ಕತೆ ಕವನ ಬರಿತಾ ಇದ್ರು. ಅದೆಲ್ಲ ಹೇಗಿರ್ತಾ ಇತ್ತು ಅಂದ್ರೆ, ಈ ಬಗ್ಗೆ ವಿಷಯವೇ ಗೊತ್ತಿಲ್ಲದ ಯಾರಾದ್ರೂ ಒಬ್ಬ ವ್ಯಕ್ತಿ ಮೊದಲ ಬಾರಿ ಆ ಕತೆ ಕವನ ಓದಿದ್ರೆ ಪ್ರಧಾನಿ ನರೇಂದ್ರ ಮೋದಿಯೇ ಸರಿ ಇಲ್ಲ ಅನ್ನೋ ಭಾವನೆ ಬಲವಾಗಿ ಬೀರುವಂತೆ ಇರ್ತಾ ಇತ್ತು. ಅದಕ್ಕೆ ತಕ್ಕಂತೆ ಈ ವಿಚಾರದ ಬಗ್ಗೆ ಮೋದಿ ಒಂದೇ ಒಂದು ಮಾತನ್ನ ಆಡ್ತಾ ಇರ್ಲಿಲ್ಲ. ಇದಕ್ಕೂ ಟಾಂಗ್ ಕೊಡೋ ಟೂಲ್ ಕಿಟ್ ಫಲಾನುಭವಿಗಳು ಮೋದಿಗೆ ವಿದೇಶಕ್ಕೆ ಹೋಗೋದಕ್ಕೆ ಟೈಮ್ ಇರುತ್ತೆ, ಒಂದು ಹೆಣ್ಣಿಗೆ ಅನ್ಯಾಯ ಆದ್ರೆ ಉತ್ತರಿಸೋದಕ್ಕೆ ಆಗಲ್ಲ ಅಂತ ಹೇಳಿದ್ರು. ಆ ಸಮಯದಲ್ಲಿ ಆರೋಪ ಹೊತ್ತಿದ್ದ ಬ್ರಿಜ್ಭೂಷಣ್ರನ್ನ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲಾಯಿತು. ನನ್ನ ಕಡೆಯಿಂದ ಯಾವ ತಪ್ಪು ಆಗಿಲ್ಲ ಅಂತ ಬ್ರಿಜ್ಭೂಷಣ್ ಹೇಳಿದ್ರು. ಆದ್ರೆ ಹೀಟ್ ಆಫ್ the moment ಅನ್ನೋ ಹಾಗೆ ಅದನ್ನ ವಿಚಾರಿಸೋ ತಾಳ್ಮೆಯೂ ಇರ್ಲಿಲ್ಲ, ಅದನ್ನ ಜನರು ನಂಬೋ ಸ್ಥಿತಿಯಲ್ಲೂ ಇರ್ಲಿಲ್ಲ. ಅವರನ್ನ ಸ್ಥಾನದಿಂದ ಕೆಳಗೆ ಇಳಿಸ್ತಾ ಇದ್ದ ಹಾಗೆ ಮಾಧ್ಯಮಗಳಲ್ಲಿ ಒಂದು ಹೆಡ್ಲೈನ್ ಬಂದಿತ್ತು. ಅದೇನೆಂದರೆ, ಆರೋಪ ಹೊತ್ತ ಬಿಜೆಪಿ ನಾಯಕನನ್ನ ಕೆಳಗಿಳಿಸಲಾಗಿದೆ ಅಂತ. ಆರೋಪ ಮಾಡಿದ್ದವರಿಗೆ, ಅವರ ಬೆನ್ನಿಗೆ ನಿಂತವರಿಗೆ ಬೇಕಾಗಿದ್ದಿದ್ದು ಇದೆ. ಅದಾದ ಬಳಿಕ ಈ ವಿಚಾರ ತಣ್ಣಗಾಗ್ತಾ ಬಂತು. ಸಂದರ್ಭಕ್ಕೆ ಮಾತ್ರ ಈ ವಿಚಾರವನ್ನ ಕಾಂಗ್ರೆಸ್ ಬಳಸಿಕೊಳ್ತಾ ಇತ್ತು. ಅದಾದ ಮೇಲೆ ಈ ಟೂಲ್ ಕಿಟ್ ಟೀಮ್ ಎದ್ದಿದ್ದೆ ಮೊನ್ನೆ ಒಲಿಂಪಿಕ್ಸ್ ನಲ್ಲಿ ತೂಕ ಹೆಚ್ಚಾದ ಕಾರಣಕ್ಕೆ ವಿನೇಶ್ ಪೋಗತ್ ರಿಜೆಕ್ಟ್ ಆದ ಮೇಲೆ. ಅದಕ್ಕೂ ಮುಂಚೆ ಆಕೆ ಫೈನಲ್ಗೆ ಹೋದಾಗ ಮತ್ತೆ ಇದೇ ಟೀಮ್ ಮೋದಿ ಸರ್ಕಾರವನ್ನ ಬೈಯೋಕೆ ನಿಂತಿತ್ತು. ಮೋದಿ ಸರ್ಕಾರಕ್ಕೆ ಒಂದು ಹೆಣ್ಣು ಹುಲಿ ಉತ್ತರ ಕೊಟ್ಟಿದೆ, ಹಾಗೆ ಹೀಗೆ ಅಂತ ಸಾಕಷ್ಟು ಲೇಖನಗಳು ಬಂದ್ವು. ಆದ್ರೆ ಆಕೆಯನ್ನ ಒಲಿಂಪಿಕ್ಸ್ಗೆ ಕಳಿಸಿದ್ದು ಇದೇ ಮೋದಿ ಸರ್ಕಾರ ಅನ್ನೋದನ್ನ ಯಾರು ಹೇಳಲಿಲ್ಲ. ಆಕೆಗೆ ವೀಸಾ ಸಮಸ್ಯೆ ಆದಾಗ ಅದನ್ನ ಸರಿ ಮಾಡಿಕೊಟ್ಟಿದ್ದು ಇದೇ ಮೋದಿ ಸರ್ಕಾರ ಅನ್ನೋದನ್ನು ಯಾರು ಹೇಳಲಿಲ್ಲ. ಈ ಉತ್ಸಾಹದ ವ್ಯಾಲಿಡಿಟಿ ಕೆಲ ಗಂಟೆಗಳ ಕಾಲ ಅನ್ನೋ ಹಾಗೆ ಪೋಗತ್ ರಿಜೆಕ್ಟ್ ಆದ್ರು. ಆಗ ಮತ್ತೆ ಈ ಗ್ಯಾಂಗ್ಗೆ ಮೋದಿ ನೆನಪಾಗ್ತಾರೆ. ಇದೆಲ್ಲ ಮಾಡಿಸ್ತಾ ಇರೋದು ಮೋದಿ, ಕ್ರೀಡೆಯಲ್ಲೂ ರಾಜಕೀಯ ಹಾಗೆ ಹೀಗೆ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಮತ್ತದೇ ಕತೆ, ಕವನ, ಲೇಖನ, ವ್ಯಂಗ್ಯಚಿತ್ರ ಎಲ್ಲವೂ ಬಂದ್ವು. ಅಂದಹಾಗೆ ಇವರ್ಯಾರೂ ಪದಕ ತಂದುಕೊಟ್ಟ ಕ್ರೀಡಾಪಟುಗಳ ಬಗ್ಗೆ ಒಂದೇ ಒಂದು ಮಾತನ್ನ ಆಡಿರ್ಲಿಲ್ಲ. ಈಗ ಇವರ ಅಸಲಿ ಬಣ್ಣ ಬಯಲಾಗಿದೆ ಅಂತ ಜನ ಮಾತಾಡ್ತಾ ಇದ್ದಾರೆ. ಇನ್ನು ಈ ಬೆಳವಣಿಗೆ ಬೆನ್ನಲ್ಲೇ ಸಮಾವೇಶವೊಂದರಲ್ಲಿ ಬ್ರಿಜ್ಭೂಷಣ್ ಸಿಂಗ್ ಭಾವುಕರಾಗಿದ್ದಾರೆ. ನಾನು ಅವತ್ತೇ ಹೇಳಿದ್ದೆ, ಇವರು ನಾಟಕ ಮಾಡ್ತಾ ಇದ್ದಾರೆ, ನನ್ನ ಮೇಲಿರೋ ಆರೋಪ ನಿಜ ಅಲ್ಲ, ಇದರ ಹಿಂದೆ ರಾಜಕೀಯ ಇದೆ ಅಂತ. ಆದ್ರೆ ಆಗ ಯಾರು ನನ್ನನ್ನ ನಂಬಲಿಲ್ಲ. ಈಗ ನೀವೇ ನೋಡಿ ಏನಾಗಿದೆ ಅಂತ ಹೇಳಿ ಕಣ್ಣೀರು ಹಾಕಿದ್ದಾರೆ. ಈಗ ಹಲವರಿಗೆ ಅನುಮಾನಗಳು ಬರ್ತಾ ಇರೋದೇನಂದ್ರೆ, ಒಂದು ವೇಳೆ ಬ್ರಿಜ್ಭೂಷಣ್ ದೌರ್ಜನ್ಯ ಎಸಗಿದಿದ್ರೆ ಇವರೆಲ್ಲರೂ ಮೂಲತಃ ರೆಸ್ಲರ್ಗಳು, ಒಂದೇ ಏಟಿಗೆ ಬ್ರಿಜ್ಭೂಷಣ್ರನ್ನ ಉರುಳಿಸಬಹುದಿತ್ತು. ಇಲ್ಲ ಅಂದಿದ್ರೆ ಪ್ರಧಾನಿ ಮೋದಿ ಭಾರತಕ್ಕೆ ಕೀರ್ತಿ ತಂದವರಿಗೆ ವಿಶೇಷ ಮಾನ್ಯತೆಯನ್ನ ನೀಡ್ತಾರೆ, ನೇರವಾಗಿ ಮೋದಿ ಬಳಿಯೇ ಸಮಸ್ಯೆಯನ್ನ ಹೇಳ್ಕೊಳ್ಬೋದಿತ್ತು. ಆದ್ರೆ ಇವರೆಲ್ಲ ಮಾಡಿದ್ದೇನು? ಬ್ರಿಜ್ಭೂಷಣ್ ಕಡೆಯಿಂದ ಯಾವ ರೀತಿ ತಪ್ಪು ನಡೆದಿತ್ತು ಅನ್ನೋದು ಗೊತ್ತಾಗೋ ಮುಂಚೆಯೇ ಅವರ ಮೇಲೆ ಕಳಂಕ ಹೊರಿಸೋದ್ರಲ್ಲಿ ಇವರು ಯಶಸ್ವಿಯಾಗಿದ್ರು.
ನಾವಾಗ್ಲೇ ಹೇಳಿದ ಹಾಗೆ ಈ ಆರೋಪ ಬಂದಾಗ ಮೋದಿ ಸೈಲೆಂಟ್ ಆಗಿದ್ರು ಅನ್ನೋದು, ಅದಕ್ಕೆ ಕಾರಣವೇ ಇದು ಫೇಕ್ ಆರೋಪ ಅನ್ನೋದು. ಇದಕ್ಕೆ ಪ್ರತಿಕ್ರಿಯೆ ನೀಡ್ತಾ ಹೋದಷ್ಟು ಬೇರೆ ಬೇರೆ ವಿಚಾರಗಳನ್ನ ಸೇರಿಸಿ ಇದನ್ನ ಇನ್ನೂ ದೊಡ್ಡ ಹಂತಕ್ಕೆ ತೆಗೆದುಕೊಂಡು ಹೋಗೋ ಪ್ಲಾನ್ ಇತ್ತು. ಒಟ್ನಲ್ಲಿ ಇಂಥ ವಿಚಾರಗಳನ್ನ ಜೀವಂತವಾಗಿ ಇರಿಸಿದಷ್ಟು ಅದರಿಂದ ಕೇಂದ್ರ ಸರ್ಕಾರಕ್ಕೆ ಕಳಂಕ ಬರ್ತಾನೆ ಹೋಗುತ್ತೆ ಅನ್ನೋ ಉದ್ದೇಶ ಇತ್ತು. ಇದೇ ಕಾರಣಕ್ಕೆ ಮೋದಿ ಮಾತನಾಡಿರ್ಲಿಲ್ಲ. ಅಷ್ಟೇ ಅಲ್ಲ, ರೈತರ ಹೆಸರಲ್ಲಿ ನಡೆಸೋ ಹೋರಾಟ, ಮಣಿಪುರದ ಇನ್ಸಿಡೆಂಟ್ ಇದೆಲ್ಲದರಲ್ಲೂ ಮೋದಿ ಮೌನ ವಹಿಸಿದ್ದು ಇದೇ ಕಾರಣಕ್ಕೆ ಅನ್ನೋ ಚರ್ಚೆ ಇದೆ. ಅಂದಹಾಗೆ ಮಣಿಪುರದಲ್ಲಿ ಗದ್ದಲ ಶುರು ಆಗಿದ್ದೇ ಕುಕಿ ಹಾಗೂ ಮೈತೇಯಿ ಸಮುದಾಯದ ಮೀಸಲಾತಿ ಸಂಬಂಧ. ಈ ಎರಡೂ ಮಣಿಪುರದ ಎಸ್ಟಿ ಸಮುದಾಯಗಳು. ಈ ಪೈಕಿ ಮೈತೇಯಿ ಹಿಂದೂ ಟ್ರೈಬ್ಸ್ ಆದ್ರೆ ಕುಕಿ ಕನ್ವರ್ಟೆಡ್ ಕ್ರಿಶ್ಚಿಯನ್ ಟ್ರೈಬ್ಸ್. ಇದರಲ್ಲಿ ಯಾವ ಸಮುದಾಯಕ್ಕೆ ಕಾಂಗ್ರೆಸ್ ಬೆಂಬಲ ಇತ್ತು ಅನ್ನೋದನ್ನ ನೋಡಿದ್ರೆ ಮಣಿಪುರದ ಗಲಾಟೆಯ ಅಸಲಿ ಉದ್ದೇಶ ನಿಮಗೆ ಅರ್ಥವಾಗ್ತಾ ಹೋಗುತ್ತೆ. ಇನ್ನು ಕಾಂಗ್ರೆಸ್ ಸೇರಿರೋ ಈ ರೆಸ್ಲರ್ಗಳು ಇಷ್ಟು ದಿನ ಅವರು ಆಡಿಸಿದಂತೆ ಆಡ್ತಾ ಇದ್ರು ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಆದರೆ ಕಾಂಗ್ರೆಸ್ ಸೇರ್ಪಡೆ ಆಗ್ತಾ ಇದ್ದ ಹಾಗೆ ಬಜರಂಗ್ ಪುನಿಯಾ ಆಡಿರೋ ಮಾತುಗಳು ಮುಂದೆ ಇನ್ನೂ ಇಂಥ ಕೆಲಸಗಳು ಬಾಕಿ ಇದೆಯಾ ಅನ್ನೋ ಅನುಮಾನವನ್ನ ಸೃಷ್ಟಿ ಮಾಡ್ತಾ ಇದೆ. ಒಲಿಂಪಿಕ್ಸ್ ಫೈನಲ್ನಲ್ಲಿ ತೂಕ ಹೆಚ್ಚಳ ಹಿನ್ನೆಲೆ ವಿನೇಶ್ರನ್ನ ರಿಜೆಕ್ಟ್ ಮಾಡಿದ್ರು ಅನ್ನೋದು ಗೊತ್ತಿದೆ. ಆದ್ರೆ ಪುನಿಯಾ ಕ್ರೀಡೆಯಲ್ಲೂ ಮೋದಿ ಸರ್ಕಾರ ರಾಜಕೀಯ ಮಾಡ್ತಾ ಇದೆ ಅನ್ನೋ ಮಾತನ್ನ ಮುಂದುವರಿಸಿದ್ದಾರೆ. ಅಲ್ಲದೆ ಕ್ರೀಡಾಪಟುಗಳ ಪರ, ರೈತರ ಪರ ನಾವು ಇರ್ತೀವಿ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರಿಂದ ರೈತ ಹೋರಾಟದಲ್ಲಿ ಪುನಿಯಾ ಭಾಗಿಯಾಗೋ ಬಗ್ಗೆ ಸಿಗ್ನಲ್ ಸಿಕ್ಕಿದೆಯಾ ಅಂತ ಜನರು ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲದೆ ಇವರ ಜೊತೆ ಹೋರಾಟ ಮಾಡ್ತಾ ಇದ್ದವರಲ್ಲಿ ಸಾಕ್ಷಿ ಮಲಿಕ್ ಕೂಡ ಒಬ್ರು. ಆಕೆಯ ಮುಂದಿನ ನಡೆ ಏನು ಅನ್ನೋದು ಕೂಡ ಎಲ್ಲರ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಒಟ್ನಲ್ಲಿ ಮೋದಿ ಸರ್ಕಾರದ ವಿರುದ್ಧ ಯಾವ ವಿಚಾರ ಬಂದರೂ ಅದರ ಹಿಂದೆ ಕಾಂಗ್ರೆಸ್ ಇರೋದು ಗೊತ್ತಾಗ್ತಾ ಇದೆ. ಈಗ ಕಣ್ಣಿಗೆ ಕಾಣುವಂತೆ ಧೈರ್ಯವಾಗಿ ಪ್ರೊಪಾಗಾಂಡ ರಾಜಕೀಯ ಮಾಡ್ತಾ ಇದ್ದಾರೆ ಅಂದ್ರೆ ಭಾರತದ ಮತದಾರರಿಗೆ ಹೇಗೆ ಬಲೆ ಬೀಸಬೇಕು ಅನ್ನೋದು ರಾಹುಲ್ಗೆ ಅರ್ಥವಾಗಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.